ಬೆಳಗಾವಿಯಲ್ಲಿ ಗಾಂಧಿ ಭಾರತ ಅನ್ನುವಂಥ ದೊಡ್ಡ ಮಟ್ಟದ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದಲ್ಲಿ ಬ್ಯಾನರ್ ಅನ್ನ ಅಳವಡಿಸಲಾಗಿದೆ. ಬ್ಯಾನರ್ನಲ್ಲಿ ಮಹಾ ಎಡವಟ್ಟು, ನೀವು ನೋಡ್ಬೇಕು ಈ ಬ್ಯಾನರ್ಗಳನ್ನ. ಬೆಳಗಾವಿ ಕಾಂಗ್ರೆಸ್ ಸಮಾವೇಶದ ಬ್ಯಾನರ್ ಎಡವಟ್ಟಿನ ಖಾತೆ ಇದು. ಬ್ಯಾನರ್ನಲ್ಲಿ ಭಾರತ ದೇಶದ ನಕ್ಷೆಯೇ ವಿರೂಪಗೊಂಡಿದೆ. ಬ್ಯಾನರ್ನಲ್ಲಿ ಭಾರತ ದೇಶದ ನಕ್ಷೆಯೇ ವಿರೂಪಗೊಂಡಿದೆ. ಕಾಶ್ಮೀರವನ್ನ ಪಾಕ್ಗೆ ನೀಡಿದೆ ಅಂತ ಹೇಳಿ ಕೇಸರಿ ಬ್ರಿಗೇಡ್ ಕಿಡಿಕಾರಿದೆ. ಈ ರೀತಿಯ ನಕ್ಷೆ ಪಾಕ್ ಮತ್ತು ಚೀನಾದಲ್ಲಿ ಕಾಣಿಸುತ್ತೆ. ಬಿಜೆಪಿ ಮಾಜಿ ಶಾಸಕರು, ಕಾರ್ಯಕರ್ತರು ಈ ಒಂದು ಬ್ಯಾನರ್ಗೆ ಸಂಬಂಧಪಟ್ಟಂತೆ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ mahatma gandhi ಅಧ್ಯಕ್ಷತೆಯಲ್ಲಿ ನಡೆದಂತಹ ಸ್ವಾತಂತ್ರ್ಯ ಸಂಗ್ರಾಮದ ಆ ಒಂದು ಸಭೆ ಸಮಾವೇಶ ಏನು ನಡೆದಿತ್ತು, ಅದರ ನೆನಪಿಗಾಗಿ ಇವತ್ತು ವಿಶೇಷವಾಗಿ ದೊಡ್ಡ ಮಟ್ಟದಲ್ಲಿ ಸಮಾವೇಶವನ್ನು ಮಾಡಲಾಗ್ತಾ ಇದೆ. ಬಟ್ ಇಲ್ಲಿ ಬ್ಯಾನರ್ಗಳನ್ನು ಅಳವಡಿಸಲಾಗಿದೆ. ಭಾರತದ ನಕ್ಷೆ ನೋಡಿ ಯಾವ ರೀತಿ ಇದೆ, ಭಾರತದ ನಕ್ಷೆ ನೋಡಿ ಯಾವ ರೀತಿ ಇದೆ. Zee Kannada News ನ ಸ್ಕ್ರೀನ್ ಮೇಲೆ ನೀವು ಗಮನಿಸಬಹುದು, ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಎಡವಟ್ಟು ಮಾಡಬೇಕು, ಮಹಾ ಎಡವಟ್ಟನ್ನು ಮಾಡಿಬಿಟ್ರೆ ಹೇಗೆ ಅನ್ನೋದು ಬಿಜೆಪಿಯ ಪ್ರಶ್ನೆ. ಗಾಂಧಿ ಭಾರತ, ಗಾಂಧಿ ಕಂಡಂತ ಕನಸ ಹಾಗಾದ್ರೆ ಇದು ಅಂತ ಹೇಳಿ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ನೋಡಿ, ಭಾರತದ ತಲೆಯನ್ನೇ ವಿರೂಪಗೊಳಿಸಲಾಗಿದೆ. ತಾಯಿ ಭಾರತಾಂಬೆ ಅಂತಾರೆ. ಆ ಭಾರತಾಂಬೆಯ ತಾಯಿಯನ್ನು ಯಾವ ರೀತಿ ವಿರೂಪಗೊಳಿಸಲಾಗಿದೆ ಅನ್ನೋದನ್ನು ನೀವಿಲ್ಲಿ ಗಮನಿಸಬಹುದು. ಕಾರಣ, ಈ ಕ್ಷಣಕ್ಕೂ ಕೂಡ ಒಂದು ಕಡೆ ಚೀನಾ, ಮಗದೊಂದು ಕಡೆ ಪಾಕಿಸ್ತಾನ ಅನ್ನುವಂಥ ಸಂದರ್ಭದಲ್ಲಿ ಭಾರತದ ಕಟ್ಟ ಕಡೆಯಲ್ಲಿ ನೀವು ತಳಭಾಗದಿಂದ ಕೂಡ ಸೈನಿಕರು ದೇಶವನ್ನು ಕಾಪಾಡಬೇಕು ಅಂತ ಹೇಳಿ ಗಡಿಭಾಗದಲ್ಲಿ ನಿಂತ್ಕೊಂಡಿರ್ತಾರೆ, ತಮ್ಮ ಪ್ರಾಣವನ್ನು ತೆತ್ತಿರ್ತಾರೆ. ಅದೆಷ್ಟೋ ವೀರ ಮರಣವನ್ನು ಹೊಂದಿದ್ದಾರೆ, ಹುತಾತ್ಮರಾಗಿದ್ದಾರೆ. ಯಾಕೆ ಅಂದರೆ ಈ ನಕ್ಷೆ, ಈ ಗಡಿಭಾಗ, ಈ ಭಾರತದ ತಲೆ, ಭಾರತಾಂಬೆಗೋಸ್ಕರ ನಡೀತಾ ಇರುವಂತಹ ಹೋರಾಟದ ನಡುವೆ ಆ ನಕ್ಷೆಯಲ್ಲಿ ಈ ರೀತಿ ವಿರೂಪಗೊಂಡಿರೋದನ್ನು ಯಾರೂ ಕೂಡ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸಂದೇಶವನ್ನು ಬಿಜೆಪಿ ಇಲ್ಲಿ ರವಾನೆ ಮಾಡ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಿ, ಆ ಬ್ಯಾನರ್ ನೀವು ನೋಡ್ಬೋದು, ಹಲವಾರು ಕಡೆ ಬ್ಯಾನರ್ಗಳನ್ನು ಹಾಕಲಾಗಿದೆ. ಬಟ್ ಈ ಬ್ಯಾನರ್ನಲ್ಲಿ ಭಾರತದ ತಲೆ ನೋಡಿ ಹೆಂಗಿದೆ ಅನ್ನೋದನ್ನು ನೀವಿಲ್ಲಿ ಗಮನಿಸಬಹುದು. ಭಾರತದ ಭೂಪಟವನ್ನು ಸರಿಯಾದ ರೀತಿಯಲ್ಲಿ ಚಿತ್ರಿಸೋದಕ್ಕೆ ಬರೋದಿಲ್ಲ ಅಂದರೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಏನು ಪ್ರಯೋಜನ ಅನ್ನುವಂಥ ಪ್ರಶ್ನೆಯನ್ನ ಇಲ್ಲಿ ಕೇಳಲಾಗ್ತಾ ಇದೆ. ನೋಡಿ, ಅವತ್ತು ಸಾವಿರದ ಒಂಬೈನೂರ ನಲವತ್ತೇಳು ಅಂದ ಸಂದರ್ಭದಲ್ಲಿ ಭಾರತದ ವಿಭಜನೆ ಅಂದಾಗಲೂ ಕೂಡ ಕರುಳು ಚುರ್ರು ಅನ್ನುವಂತಹ ಸನ್ನಿವೇಶಗಳು ನಡೆದಿರುತ್ತೆ. ಅದೆಷ್ಟೋ ಮಂದಿ ಅದೆಷ್ಟೋ ಮಂದಿ ಭಾರತವನ್ನು ತೊರೆದ್ರು, ಅದೆಷ್ಟೋ ಮಂದಿ ಭಾರತದ ಭಾಗವಾದರು, ಹಲವರು ಭಾರತವನ್ನು ಬಿಟ್ಟು ಹೋದರು, ಗಡಿ ರೇಖೆಗಳು ಅಂತ ನಿರ್ಮಾಣವಾಯಿತು. ಇಂಥ ಸಂದರ್ಭದಲ್ಲೂ ಕೂಡ ಎಂದೂ ಕೂಡ ಏನೂ ಅಪಾಯವಾಗಬಾರ್ದು ಅಂತೇಳಿ ಗಡಿಯಲ್ಲಿ ಹಗಲು ರಾತ್ರಿ ಚಳಿ ಮಳೆ ಗಾಳಿ ಅನ್ನದೆ ವೀರ ಯೋಧರು ಕಾಯ್ತಾ ಇರುವಂಥ ಇಂಥ ಸಂದರ್ಭದಲ್ಲಿ ಒಂದು ಭಾರತದ ಭೂಪಟವನ್ನು ಸರಿಯಾಗಿ ಬರೆಯೋದಕ್ಕೆ ಬರೋದಿಲ್ಲ ಅಂದರೆ, ಸರಿಯಾಗಿ ಬರ್ದಿಲ್ಲ ಅಂದರೂ ಓಕೆ, ಅದನ್ನು ಈ ರೀತಿ ಪ್ರದರ್ಶನ ಮಾಡುವಂಥ ಧೈರ್ಯ ಮಾಡಿರೋದು ನಿಜಕ್ಕೂ ಕೂಡ ಆಶ್ಚರ್ಯಕರ. ಯಾಕಂದರೆ ಪ್ರೂಫ್ ರೀಡಿಂಗ್ ಅಂತ ಒಂದಿದ್ದೇ ಇರುತ್ತೆ, ಅದನ್ನು ಒಪ್ಪಿಗೆ ಕೊಟ್ಟವ್ರು ಯಾರು? ಕಟ್ಟುನಿಟ್ಟಿನ ಕ್ರಮ ಆಗಬೇಕು. ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಗಮನ ಹರಿಸಬೇಕು.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ಸಾವಿರದ ಒಂಬೈನೂರ ನಲವತ್ತೇಳು ಭಾರತ ವಿಭಜನೆ ಅಂದ ಸಂದರ್ಭದಲ್ಲಿ ಅದೆಷ್ಟೋ ಜನ ಭಾರತವನ್ನು ತೊರಿತಾರೆ, ಅದೆಷ್ಟೋ ಜನ ಭಾರತದ ಭಾಗವಾಗ್ತಾರೆ, ಗಡಿ ರೇಖೆ ಅನ್ನೋದು ಸೃಷ್ಟಿಯಾಗುತ್ತೆ. ಇನ್ನು ನಮ್ಮ ಭಾರತದ ಸೈನಿಕರು ಅಂದ ಸಂದರ್ಭದಲ್ಲಿ ಜನಸಾಮಾನ್ಯರು ಸುಭಿಕ್ಷವಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿ ಹಗಲು ರಾತ್ರಿ ಚಳಿ ಗಾಳಿ ಅಂದೇ ಇವತ್ತು ಗಡಿಯನ್ನು ಕಾಯ್ತಿದ್ದಾರೆ. ಆ ಭಾರತಾಂಬೆಗಾಗಿ, ಆ ಭಾರತದ ತಲೆಗಾಗಿ, ಆ ಭಾರತ ಮಾತೆಗಾಗಿ ಇವತ್ತು ಒಂದು ನಕ್ಷೆ ನೆಟ್ಟಗೆ ಬಿಡ್ಸೋಕ್ಕಾಗಿಲ್ಲ ಅನ್ನೋದಾದ್ರೆ, ಪ್ರೂಫ್ ರೀಡಿಂಗ್ ಅನ್ನೋದಾಗಿಲ್ವಾ? ಕೆಲವೊಮ್ಮೆ ವ್ಯತ್ಯಾಸ ಆಗುತ್ತೆ, ಅದನ್ನ ಪೋಸ್ಟ್ರು ಬ್ಯಾನರ್ಗಳ ಮೂಲಕ ಹಾಕೋ ಸಂದರ್ಭದಲ್ಲೂ ಗಮನಕ್ಕೆ ಬಂದಿಲ್ಲ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಸೊ ಇದನ್ನ ಬಿಜೆಪಿ ಹೆಂಗ್ ಖಂಡಿಸ್ತಾ ಇದೆ? ಕರೆಕ್ಷನ್ ಮಾಡೋ ಇರಾದೆ ಏನಾದರೂ ಇದೆಯಾ ಕಾಂಗ್ರೆಸ್ಗೆ?
ದಿವ್ಯಶ್ರೀ, ಇಡೀ ದೇಶದ ಜನತೆಗೆ ಮತ್ತು ನೀವು ಹೇಳಿದಾಗೆ ಸೈನಿಕರಿಗೆ ಮಾಡಿದಂತ ಅವಮಾನ ಇದು. ಕಾಂಗ್ರೆಸ್ನ ಬಹಳ ದೊಡ್ಡ ಪ್ರಮಾದ ಇದು. ಅಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಏನೋದಕ್ಕಿಂತ ತಕ್ಷಣವೇ ಅದೆಲ್ಲವನ್ನು ಕೂಡ ಸರಿಪಡಿಸಬೇಕಾಗಿದೆ. ಯಾಕಂದ್ರೆ ಇಡೀ ಬೆಳಗಾವಿಯಲ್ಲಿ ಅವ್ರು ಪೋಸ್ಟ್ಗಳನ್ನ ಹಾಕೊಂಡಿದ್ದಾರೆ. ಆ ರೀತಿ ಪೋಸ್ಟ್ ಹಾಕಿದ್ರೆ ಎಲ್ಲಾ ಕಡೆಯಲ್ಲೂ ಎಲ್ಲಾ ಪೋಸ್ಟ್ನಲ್ಲೂ ಭಾರತ ಮಾತೆಯಲ್ಲಿ ಭಾರತದ ನಕ್ಷೆಯನ್ನ ಹಾಕುವಂತ ಸಂದರ್ಭದ ಮೇಲ್ಗಡೆಯಲ್ಲಿ ನಮ್ಮ ಅತ್ಯಂತ ಕಿರೀಟಪ್ರಾಯವಾದಂತಹ ಅಕ್ಷ ಭಾಗವನ್ನೇ ಇವರು ತೆಗೆದಿದ್ದಾರೆ ಅಂತಂದ್ರೆ, ದಿವ್ಯಶ್ರೀ, ನಾವು ನೋಡ್ತೀವಿ ನಮ್ಮ ದೇಶವನ್ನ ವಿರೋಧಿಸುವಂತಹ ಬೇರೆ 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 ದೇಶಗಳೇನಿದಾವೆ ಅವು ಕೆಲವೊಂದಿಷ್ಟು ಈ ರೀತಿಯ ನಕ್ಷೆಗಳನ್ನ ಅಲ್ಲಿ ತೋರಿಸ್ತವೆ. ಭಾರತ ಅಂದ್ರೆ ಇಷ್ಟೇ ಪ್ರದೇಶ ಅಂತ ಹೇಳಿ ತೋರಿಸ್ತವೆ. ಚೀನಾ ಇರ್ಬೋದು ಅಥವಾ ಬೇರೆ ಬೇರೆ ಪಾಕಿಸ್ತಾನ ಇಂಥವರೆಲ್ಲ ತೋರಿಸ್ತಾರೆ. ಅದು ಪಾಕ್ ಆಕ್ರಮ ಆಕ್ರಮಿತ ಕಾಶ್ಮೀರವನ್ನು ಸಹಿತ ಅವರಿಗೆ ಕೊಟ್ಬಿಟ್ಟು ನಮ್ಮ ಭಾರತ ನಕ್ಷೆಯನ್ನ ಈ ರೀತಿಯಾಗಿ ಆ ಒಂದ್ ರೀತಿ ಅಸಂಬದ್ಧವಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಭಾರತೀಯರಾಗಿ ನಾವೇ ಇದನ್ನ ಈ ರೀತಿಯಾಗಿ ಪ್ರದರ್ಶನ ಮಾಡ್ತೀವಿ ಅಂತಂದ್ರೆ ಅದು ಎಷ್ಟರ ಮಟ್ಟಿಗಿನ ಅಜ್ಞಾನ ಅಂತ ಹೇಳ್ಬೇಕು ಅಥವಾ ಬೇಜವಾಬ್ದಾರಿ ಅಂತ ಹೇಳ್ಬೇಕು ಗೊತ್ತಿಲ್ಲ. ಕಾಂಗ್ರೆಸ್ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡು ತಕ್ಷಣವೇ ಅದನ್ನ ಸರಿಪಡಿಸಬೇಕು ಅಂತ ಬಿಜೆಪಿ ಈಗ ಆಗ್ರಹವನ್ನ ಪಡಿಸ್ತಾ ಇದೆ. ಇದಕ್ಕೆ ಒಂದ್ ರೀತಿ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಬಿಜೆಪಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಯಾಕಂದ್ರೆ ಇದು ಸಣ್ಣ ಮಟ್ಟದ ಪ್ರಮಾದ ಅಲ್ಲ. ಇದು ಮೇಲ್ನೋಟಕ್ಕೆ ಇದು ಏನೋ ಒಂದು ನಕ್ಷೆಯಲ್ಲಿ ಸಣ್ಣ ವ್ಯತ್ಯಾಸ ಆಗಿದೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ, ಸೈನಿಕರಿಗೆ, ಎಲ್ರಿಗೂ ಮಾಡಿದಂತ ಅವಮಾನ ಮತ್ತು ಅವರ ಅಜ್ಞಾನವನ್ನ ಪ್ರದರ್ಶನ ಮಾಡಿದಂತ ಪರಮಾವಧಿ ಇದು.
ಹೌದು,
ಹಾಗಾಗಿ ಇದನ್ನು ಸರಿಪಡಿಸಲೇಬೇಕು ಅಂತ ಹೇಳಿ ಬಿಜೆಪಿ ಈಗ ಆಗ್ರಹ ಮಾಡಿದೆ. ಇವತ್ತು ಟ್ವೀಟ್ ಅನ್ನು ಕೂಡ ಮಾಡಿದೆ. ಒಂದ್ ವೇಳೆ ಅವರು ತಕ್ಷಣನೇ ಸರಿಪಡಿಸದೇ ಇದ್ರೆ ಬೆಳಗಾವಿಯಲ್ಲಿಯೇ ಇದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋದು ಮತ್ತು ಫ್ಲೆಕ್ಸ್ ಅನ್ನ ತೆರವು ಮಾಡುವಂತ ಕೆಲಸಕ್ಕೂ ಸಹಿತ ಬಿಜೆಪಿ ಮುಂದಾಗುವಂತ ಸಾಧ್ಯತೆ ಕಾಣ್ತಾ ಇದೆ. ದಿವ್ಯಶ್ರೀ,
ಈಗ ಸ್ವಾತಂತ್ರ್ಯ ದಿನಾಚರಣೆಯೋ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ, ಧ್ವಜಾರೋಹಣದ ಸಂದರ್ಭದಲ್ಲಿ ಬಾವುಟ ಕೆಲವೊಮ್ಮೆ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ ಜನಾರ್ದನ್. ಏನೋ ಅಚಾತುರ್ಯ ಅಂತ ಕ್ಷಮಿಸ್ಬಿಡ್ಬೋದೇನೋ. ಆದರೆ ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಈ ಬೆಳಗಾವಿಯಲ್ಲಿ ದೊಡ್ಡ ಮಟ್ಟದ ಒಂದು ಅಧಿವೇಶನವನ್ನು ಮಾಡ್ತಾರೆ ಗಾಂಧೀಜಿಯವರು. ಅಂದರೆ ಜನರನ್ನ ಸೇರಿಸುವ ಮೂಲಕ ಸ್ವಾತಂತ್ರ್ಯದ ಅನಿವಾರ್ಯತೆಯನ್ನ ತಿಳಿಸುವಂತಹ ಒಂದು ಪ್ರಯತ್ನ ಅವರ ಅಧ್ಯಕ್ಷತೆಯಲ್ಲೇ ಕಾಂಗ್ರೆಸ್ ಮಹಾ ಅಧಿವೇಶನ ನಡೆದಿರುತ್ತೆ. ಆ ಸುಸಂದರ್ಭ ಇದು. ಅಂದರೆ ಅದನ್ನು ನೆನಪಿಸ್ಕೊಳ್ಳುವಂತಹ ಒಂದು ಸನ್ನಿವೇಶ ಇದು. ನಾವು ಎಲ್ಲರೂ ಕೂಡ ಜಾಗೃತರಾಗಬೇಕು ಅನ್ನುವಂಥ ಸಂದೇಶವನ್ನ ಕೊಡುವಂತಹ ಈ ಕಾರ್ಯಕ್ರಮದಲ್ಲಿ ಎಡವಟ್ಟಿದೆಯಲ್ಲ, ಇದನ್ನ ಅಕ್ಸೆಪ್ಟ್ ಮಾಡೋಕ್ಕೂ ಆಗೋದಿಲ್ಲ. ಮತ್ತೆ ಕಾಂಗ್ರೆಸ್ ಯಾವ ಸಂದೇಶ ಕೊಡೋದಕ್ಕೆ ಹೊರಟಿದೆ ಅಂತ ಅನುಮಾನ ಬರೋದಿಲ್ವಾ?
ಖಂಡಿತ. ಅಂದ್ರೆ ನೋಡಿ, ಇಲ್ಲಿ ಗಾಂಧೀಜಿಯವರೇ ದೇಶವನ್ನು ವಿಭಜನೆ ಮಾಡಿದ್ದು, ಆ ಸಂದರ್ಭದಲ್ಲಿ ನೆಹರು ಎಲ್ಲರೂ ಸೇರಿ ಮಾಡಿದ್ದು ಅಂತೇಳಿ ಬಿಜೆಪಿ ಆರೋಪವನ್ನು ಮಾಡುತ್ತೆ. ಇವತ್ತು ಕಾಂಗ್ರೆಸ್ ಸಮಾವೇಶ ಮಾಡುವಾಗ ಪಾಕ್ ಆಕ್ರಮಿತ ಕಾಶ್ಮೀರವನ್ನೇ ಬಿಟ್ಟುಕೊಟ್ಟಿದೆ ಅಂತೇಳಿ ಈಗ ಬಿಜೆಪಿ ಆರೋಪವನ್ನು ಮಾಡ್ತಾ ಇದೆ.
ಹ್ಮ್
ಹಿಂದೆ ಸಿಯಾಚಿನ್ ಪ್ರದೇಶದಲ್ಲೂ ಕೂಡ ಇದೇ ರೀತಿ ಆಗಿತ್ತು ಅಂತ ಹೇಳಿ ಬಿಜೆಪಿ ಆರೋಪ ಮಾಡಿದೆ. ಬಿಜೆಪಿ ಆರೋಪ ಮಾಡ್ತಾ ಇರೋದಕ್ಕೂ ಕಾಂಗ್ರೆಸ್ ನಡೆಸ್ಕೊಳ್ತಾ ಇರೋದಕ್ಕೂ ಒಂದ್ ರೀತಿ ಸರಿಯಾದ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಹ್ಮ್
ಸೊ ಇವತ್ತು ಗಾಂಧೀಜಿಗೆ ಅವಮಾನ ಮಾಡ್ತಾ ಇದ್ದಾರೋ ಇವರು, ದೇಶಕ್ಕೆ ಅವಮಾನ ಮಾಡ್ತಾ ಇದ್ದಾರೋ, ಕಾಂಗ್ರೆಸ್ ತನ್ನನ್ನೇ ತಾನು ಅವಮಾನ ಮಾಡಿಸ್ಕೊಳ್ತಾ ಇದೆ ಅಂತ ಕಾಂಗ್ರೆಸ್ ತನ್ನ ನಡೆನೇ ಹೀಗೆ ಅಂತ ತೋರಿಸ್ಕೊಡ್ತಾ ಇದೆಯೋ ಗೊತ್ತಿಲ್ಲ.
ಓಕೆ
ಆದ್ರೆ ಬಹಳ ದೊಡ್ಡ ರೀತಿಯಲ್ಲಿ ಆ ಒಂದು ತಪ್ಪನ್ನ ಮಾಡಿದೆ. ಇದು ತಪ್ಪು ಯಾರದೇ ಮಾಡಿದಿರ್ಬೋದು, ಸಣ್ಣ ಅಕ್ಷರದಲ್ಲಿ ಆಗಿರೋ ತಪ್ಪು, ಸಣ್ಣದಾಗಿ ಇದು ರೆಡಿ ಮಾಡುವಂತ ಸಂದರ್ಭದಲ್ಲಿ, ಫ್ಲೆಕ್ಸ್ ರೆಡಿ ಮಾಡುವಂತ ಸಂದರ್ಭದಲ್ಲಿ ಆಗಿರುವಂತ ತಪ್ಪು ಪ್ರಿಂಟ್ ಹಾಕಿದಾಗ ಗೊತ್ತಾಯ್ತು ಅಂತ ಹೇಳಿದ್ರು ಅದನ್ನ ತಕ್ಷಣ ಗೊತ್ತಾದ್ಮೇಲೆ ಸರಿಪಡಿಸುವಂತ ಕೆಲಸ ಆಗ್ಬೇಕಾಗಿದೆ. ಇಡೀ ಅದು ಯಾವ್ದೋ ಒಂದ್ ಕಡೆ ಎರಡು ಕಡೆ ಅಲ್ಲ, ಇಡೀ ಎಲ್ಲಾ ಕಡೆಯಲ್ಲೂ ಹಾಕಿದಂತ ಫ್ಲೆಕ್ಸ್ ನಲ್ಲಿ ಇದೇ ರೀತಿಯ ಅಪಭ್ರಂಶ ಕಾಣ್ತಾ ಇದೆ. ಅದನ್ನ ಸರಿಪಡಿಸುವಂತ ಕೆಲಸ ಈಗ ಮಾಡ್ಲೇಬೇಕಾಗಿದೆ.
ಹ್ಮ್
ಇಲ್ಲದೆ ಹೋದ ಪಕ್ಷದಲ್ಲಿ ಇದು ಬೆಳಗಾವಿಯಲ್ಲಿ ಇನ್ನೊಂದು ದೊಡ್ಡ ಮಟ್ಟದ ಪ್ರತಿಭಟನೆಗೆ ಬಿಜೆಪಿಗೆ ಇದು ಮತ್ತು ಅಸ್ತ್ರವಾಗಿಯೂ ಪರಿಣಮಿಸುತ್ತೆ. ಕೇವಲ ಬಿಜೆಪಿಗೆ ಅಂತಲ್ಲ, ದೇಶದ ಎಲ್ಲ ನಾಗರಿಕರು ಸಹಿತ ಇದನ್ನ ವಿರೋಧಿಸುವಂತ ಕೆಲಸವನ್ನ ಮಾಡೇ ಮಾಡ್ತಾರೆ.
ಓಕೆ,
ತಕ್ಷಣ ಇದನ್ನ ಸರಿಪಡಿಸುವಂತ ಕೆಲಸ ಮಾಡದೇ ಇದ್ರೆ ನಾಳೆ ದಿನ ಬಿಜೆಪಿಯಿಂದ ಇದಕ್ಕೆ ತಕ್ಕದಾದಂತ ಉತ್ತರ ಕೊಡೋ ರೀತಿಯಲ್ಲಿ ಪ್ರತಿಭಟನೆ ಆಗತ್ತೆ.
Thank you Janardhan ನಿಮ್ಮೆಲ್ಲ ಮಾಹಿತಿಗಾಗಿ.
Divyashree.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.